ಇವ್ರು ಹಂಗೆ ನೋಡಿ, ಇವ್ರು ಶಿಲ್ಪಕ್ಕ ಗೌರಕ್ಕ ಮಾತಾಡ್ಕೊತ ನಿಂತ್ರ ಒಟ್ಟ ಏನು ಬೇರೆ ಕಡೆ ಯೋಚನೆ ಮಾಡೋದಿಲ್ಲ. ಕರೆದರ್ ಕಿರಿಯ ಸುನಂದಕ್ಕ. ಹ್ಞೂ, ಒಟ್ಟು ಮಾತಾಡ್ಕೊತ ನಿಂತ್ರ ಮುಗಿದೋಯ್ತು. ಮೊದಲೇ ಮಳಿ ಮಾರ್ದಿನ ಹೋಗಿ ಜಲ್ದಿ ಹೋಗಿ ಕಾಯಿಪಲ್ಲೆ ತರ್ಬೇಕಂದ್ರೆ ನೋಡಿ ಇವ್ರು ಬರಕ್ ತಯಾರಿಲ್ಲ. ಮತ್ತೆ ತಂದು ಹಿಡ್ದೈತೆ ನನಗೆ. ಏಯ್ ಗೌರಕ್ಕ ಶಿಲ್ಪಕ್ಕ ಬರ್ರಿ ನಿಮ್ಮ ಎಷ್ಟೊತ್ತದು? ಇದು ಮಳಿ ನೋಡಿ ಜಿಟಿ ಜಿಟಿ ಮಧ್ಯೆ ಮಾಡಿ ನೋಡಿ ಹೆಂಗೆ ತಂದು ಹಿಡ್ದು ಜಲ್ದಿ ಹೋಗಿ ತೊಗೊಂಬರೋಣ ಬರ್ರಿ ಕಾಯಿಪಲ್ಲೆ. ಮಳಿಗೆ ಜೋರು ಆಯ್ತಂದ್ರೆ ಏನು ಮಾಡ್ತೀರಿ ನೀವು? ಬರ್ರಿ, ಆಮೇಲೆ ಮಾತಾಡತ್ತಿರತ್ತೆ.
ಏವ ಬಂದು ತಡಿ, ಹಂಗ್ಯಾಕೆ ಮಾಡ್ತಿ? ಮತ್ತೆ ಮಾತಾಡ್ತಿರ್ತಾರೆ, ನಾ ಹಂಗೆ ಬಿಟ್ಟು ಬರೋಕ್ಕಾಗ್ತಾನೆ? ಹೇಳ್ಬೇಕು, ಹಂಗ್ಯಾಕೆ ಬೈತಿ?
ಏ ನಾ ಎಲ್ಲಿ ಬೈದೀನಿ ನಿನಗೆ? ಕರ್ದೀನಿ ಶಿಲ್ಪಕ್ಕ ರೊಕ್ಕ ತಂದು. ಮತ್ತು ನೋಡಲ್ಲಿ ಮಾಡ ಮಳಿ ನೋಡಲ್ಲಿ ಜಿಟಿ ಜಿಟಿ ಬರಾಕ್ತೈತಿ, ಜಲ್ದಿ ಹೋಗಿ ಕಾಯಿಪಲ್ಲೆ ತೊಗೊಂಬರೋಣ ನಾ ಅಂದ್ರೆ ನೀ ಮತ್ತೆ ನಿಂತು ಬಿಟ್ಟಿವ ಮಾತಾಡ್ಕೋತ. ಈಗ ಅವ್ರಕ್ ನಾ ಬೇಕಿನ ಕರಿಯಾ ಶಿಲ್ಪಕ್ಕ, ಹೋಗುನು. ಮಾಡಿ ನೋಡಿದ್ವಿ ತಂಡಿರ ಹತ್ತೈತಿವ ನನಗೆ ಭಾಳ.
ಏ ಗೌರಕ್ಕ ಬಾರಯ್ಯವ್ವ, ಮತ್ತೆ ನಿನಗಿಟ್ಟು ಹೂ ಹಾರಿಸ್ತಾರೆ ಇವರು, ಜಲ್ದಿ ಬಾ.
ಇಲ್ಲ, ಮಾತಾಡ್ಕೊತ ನಿಂತಿದ್ರು, ಅದಕ್ಕೆ ನಿಂತಿದ್ನ. ನಡ್ರಿ ನಡ್ರಿ ಹೋಗುನ್.
ಮಳೆ ನೋಡಿವ ಎಷ್ಟು ಜುಟಿ ಜುಟಿ ಬರತ್ತೈತಿ, ಜೋರ ಬರ್ತಿರ್ಬೇಕು, ಮಾಡಿ ಭಾಳ ಆಕ್ಕೈತಿ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ದರಗಿಳಿಯೇ, ಸ್ವಾತಿ ಮುತ್ತಿನ ಮಳೆ ಹನಿಯೇ.
ಯವ್ವ ಶಿಲ್ಪಕ್ಕ, ಮತ್ತೆ ನೀ ಚಾಲೂ ಮಾಡ್ಬೇಡ, ನಡಿ ಹೋಗುನ್. ಮನ್ಯಾಗ ನೀ ಹೋಗಿ ನಿನ್ನ ಗಂಡನ ಮುಂದೆ ಹಾಡಕತ್ ನಡಿ.
ಹ್ಞೂ ಆಡ್ತೀನಿ ಬಿಡು, ಅದ್ರಾಗ ಏನೈತಿ, ಬರೋಗುನ್.
ಇಲ್ಲರ ಬಿಸಿಲೈತಿ, ಅಲ್ಲರ ಯಾಕೆ ಮಾಡಾಕಿದಂಗೈತಿ.
ಹ್ಞೂ ಹೌದು, ಹಂಗದು ಒಂದು ಕಡೆ ಹಂಗಿರ್ತೈತಿ, ಒಂದು ಕಡೆ ಹಿಂಗಿರ್ತೈತಿ. ಅಲ್ಲಿದಲ್ಲಿ 1 ಕಿಲೋಮೀಟರ್ನಾಗೆ ಪರ್ಕಿರ್ತೈತಿ. ಗೌರಕ್ಕ, ನೀ ಬ್ಯಾಗೇ ತಂದಿಲ್ಲಲ್ಲ, ಮರ್ತು ಬಂದಿ ಏನು?
ಅಯ್ಯ ಹೌದು ನೋಡ ಶಿಲ್ಪಕ್ಕ, ಹಣೆ ಬರ ನಂದು ಮರ್ತು ಬಂದೆ ನೋಡ, ನಾ ಬ್ಯಾಗೇ ತಂದಿಲ್ಲ, ಸುಟ್ಟು ಬರಲಿ ನೆನಪೇ ಆಗಿಲ್ವಾ? ಇಲ್ಲೇ ಎಲ್ರ ಅಂತ ತಗೋತ್ನ ಮಾರ್ಕೆಟ್ದಾಗ, ಮತ್ತೇನು ಮಾಡೋದಿನಿ?
ನೀ ಅಲ್ಲಿ ತಗೋ, ನಾ ಇಲ್ಲಿ ಕಾಯಿಪಲ್ಲೆ ನೋಡ್ತಿರ್ತೀವಿ, ಬಾ ನೀನು ಪಟ್ಟನೆ.
ಹ್ಞೂ.
ಏತಮ್ಮ, ಕೊತ್ತಂಬರಿ ಹ್ಯಾಂಗೆ ಸೂಡ? 10 ರೂಪಾಯಿಗೆ ಒಂದು ರೀ.
ಹ್ಯಾಂಗತ್ರಿ ಶಿಲ್ಪಕ್ಕರ?
10 ರೂಪಾಯಿಗೆ ಒಂದತ್ತು.
ಅಯ್ಯ, ಮಳಿ ಮಾರ ದಿನ ಸಸ್ತಾ ಆಕೈತಂದ್ರೆ 10 ರೂಪಾಯಿಗೆ ಒಂದ, 20 ರೂಪಾಯಿಗೆ ಒಂದ ಅಂತ ಹೇಳಿ ನಾ ಅವನಿಗೆ.
10 ರೂಪಾಯಿಗೆ ಎರಡು ಸೂಡ್ ಮಾಡಿಕೊಡು ತಮ್ಮ, ತಗೋತೇವೆ ನೋಡಿ ಎಲ್ಲರೂ.
ಇಲ್ಲ ಇಲ್ರಿ ಅಕ್ಕಾರೆ, ಬರೋದಿಲ್ಲ ರೀ.
ಏಯ್ ಕೊಡ ತಮ್ಮ, ಹಂಗ್ಯಾಕೆ ಮಾಡ್ತಿ? ಮತ್ತು ಮಳೆ ಆಗತೈತಿ, ಮತ್ತು ಈಗ ಸಸ್ತ ಆಗ್ಬೇಕಪ್ಪ. ತಪ್ಪಲ್ ಪಲ್ಯ ಎಲ್ಲ ಕೊಡು ಕೊಡು, ನಾಲ್ಕು ಮಂದಿ ಇದಾವೆ ನಾವು ತಗೋತೀವಿ. ಇನ್ನ ಮೂರು ಕೇಳ್ಬೇಕಂತ ಮಾಡಿದ್ದೆ ನಾ, 10 ರೂಪಾಯಿಗೆ ಎರಡು ಕೊಡು.
ಹ್ಞೂ ಆಯ್ತು ತಗೋರಿ ಅಕ್ಕಾರೆ. ನಾಲ್ಕು ಮಂದಿ ತೊಗೊಳತ್ತಿರ ಸುಮ್ಮ ಕೊಡತ್ತೀನಿ ರೀ, ತೊಗೋರಿ. ಯಾರ ಮುಂದೆ ಹೇಳ್ಬೇಡ್ರಿ ಮತ್ತೆ ಹಿಂಗೆ ತೊಗೊಂಡು ಎಲ್ಲರೂ ಹಂಗೆ ಬೇಡ್ಕೊತ ಕೂತಿರಿ, ನನಗೆ ಲಾಸ್ ಆಕೈತಲ್ಲಿ.
ತೊಗೊಂಡು ಯಾವ್ರಕ್ಕ ಬ್ಯಾಗ್ ತೊಗೊಂಡಿವ.
ಬರ್ರಿ ಬರ್ರಿ, ಕೊತ್ತಂಬರಿ ತೊಗೊಂಡು 10 ರೂಪಾಯಿಗೆ ಎರಡು ಸೂಡ್ ಮಾಡಿ ಒಂದೇ ಅನ್ನತ್ತಿದ್ದೆ 10 ರೂಪಾಯಿಗೆ ಬರ್ ತೊಗೊಂಡು. ಏನಾಯ್ತು? ಅಯ್ಯವ್ವ, ಪಾಪ ಮುದುಕ್ ಬಿತ್ತಲ್ಲ. ಅದೇ ಅಂತದ ಅದು ಪಡ್ಸಂಟ ಹ್ಯಾಂಗೆ ಹಾಯ್ಸಿ ಹೋಗೈತೆ ನೋಡಲ್ಲಿ. ಹಿಡೀರಿ ಹಿಡೀರಿ, ಒಂದು ಹಿಡೀರಿ.
ಯಪ್ಪ, ಯಾರೇ ಬರ್ರಪ್ಪ, ಪಾಪ ಮುದಕ್ ಬಿದ್ದತ್, ಬರ್ರಿ, ಎತ್ತನ್ ಬರ್ರಿ ಬರ್ರಿ. ಅಜ್ಜ, ಆರಾಮದಿರೇನ್ರಿ? ಏನು ಪೆಟ್ಟಾಗಿಲ್ರಿ ನಿಮಗೆ? ಹಾಂ, ಹುಚ್ಚನನ್ ಬಾಡೆ ಹ್ಯಾಂಗೆ ಹೋದ ನೋಡ್ರಿ, ಹಾಯ್ಸಿ ಓಡೆ ಹೋದವ ಹಿಡಿಬೇಕನ್ನೋದ್ರಾಗೆ.
ಇರ್ಲಿ ಬಿಡುವ ತಂಗಿ, ನನಗೇನಾಗಿಲ್ಲ, ಸ್ವಲ್ಪ ಪೆಟ್ಟು ಹತ್ತಿತ್ತು ಅಷ್ಟೇ, ಏನಾಗಿಲ್ವ. ಭಾಳ ಉಪಕಾರ ಆಯ್ತವ, ಯಾರೂ ಬರಲಿಲ್ಲ, ನೀವು ಬಂದು ಹೆಣ್ಮಕ್ಳು ನಾನು ಎಬ್ಸಿದ್ರಿ. ಒಳ್ಳೇದು ಮಾಡ್ಲಿವ ದೇವ್ರು ನಿಮಗೆ.
ಯಾಕ್ರಿ ಅಜ್ಜ, ನೀವು ಯಾಕೆ ಬಂದಿರಿ? ಕಾಯಿಪಲ್ ತರಕ ಮನ್ಯಾಗ ಯಾರೇ ಹರಿದವ್ರು ಇದ್ರೆ ಕಳಿಸ್ಬೇಕಿಲ್ರಿ? ನಿಮ್ಮ ಮಗ ಮಕ್ಕಳು ಸಸಿ ಯಾರೇ ಇದ್ರೆ ಕಳಿಸ್ಬೇಕಿಲ್ರಿ?
ಯಾವ ಮಗ ಮಕ್ಕಳು ಸಸಿಯವ, ಅವರು ನನ್ನ ಹೊರಗೆ ಹಾಕ್ಯಾರ. ನಾನು ನನ್ನ ಹೆಂಡತಿ ಒಂದು ರೂಮ್ ಮಾಡ್ಕೊಂಡು ಅದೇವ. ಆಕಿ ಅಡ್ಗೆ ಮಾಡತ್ತಿದ್ಲು, ನಾನೇ ಹೋಗಿ ತೊಗೊಂಬಂದ್ರಾಯ್ತಂತ ಬಂದೆವ ಮಾರ್ಕೆಟ್ಗೆ. ಏನು ಮಾಡೋದು, ಈಗಿನ ಹಾಗೆ ಆಯ್ತವ, ಅವ್ರವ್ರೇ ಚಂದ ಇರಲಿ ಅನ್ನೋದಷ್ಟೆ.
ಅಯ್ಯ ಪಾಪ, ಆ ಗನ್ಮಾಗ ಹಂಗೆ ಓಡೇ ಹೋದ್ ನೋಡು ಅಜ್ಜ, ಹಿಡಿಬೇಕನ್ನೋದ್ರಾಗೆ ಹಿಡಿದು ಪೊಲೀಸ್ಗೆ ಕೊಡ್ತಿದ್ವಿ. ಏನಾಗಿಲ್ಲ ನಿಮಗೆ?
ಏನಾಗಿಲ್ವ ತಂಗಿ, ಏನಾಗಿಲ್ಲ. ನೀವು ಹೋರಿ, ಮಾರ್ಕೆಟ್ ಮಾಡಕ್ಕೆ ಬಂದಿರ, ಹೋರಿ ಹೋರಿ ನೀವು.
ನೋಡಿದ್ರೇನು, ಮಕ್ಕಳು ಇದ್ದು ತಂದೆ ತಾಯಿ ಅನಾಥರಾಗ್ತಾರ. ಹುಟ್ಟಿದಾಗ ತಂದೆ ತಾಯಿನೇ ಮಕ್ಕಳನ್ನ ಜೋಪಾನ ಮಾಡಿ ಬೆಳೆಸಿರ್ತಾರೆ, ದೊಡ್ಡವರಾಗುತ್ತಾನ ನೌಕರಿ ಹಿಡಿದವ್ರು, ಮದುವೆ ಆಗಿ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಅಂತಂದು. ಆದ್ರೆ ಈ ವಯಸ್ಸಾದ ಕಾಲಕ್ಕೆ ಹಿಂಗೆ ಬಿಟ್ರೆ ಅವ್ರ ಗತಿ ಏನು? ಅವ್ರ ಪರಿಸ್ಥಿತಿ ನಮಗೂ ನಿಮಗೂ ಬರ್ತೈತಿ. ಅವ್ರಿಗೇನು ನಮ್ಗೇನು ವಯಸ್ಸೇನು ನಾವು ಹರಿದವರೇ ಇರುವುದಿಲ್ಲ, ವಯಸ್ಸು ನಮಗೂ ಆಗ್ತೈತಿ. ಅವ್ರ ಪರಿಸ್ಥಿತಿ ಅವ್ರು ಏನು ಸುತ್ತ ಚಕ್ರ ಸುತ್ತತಿರ್ತೈತೆ ಅಂತಾರಲ್ರಿ, ಹಂಗೆ ಎಲ್ಲ ಚೈನ ಅದು ನಮಗೂ ಸುತ್ತಕೊಂಡು ಸುತ್ತಕೊಂಡು ಅದು ನಮಗೆ ಬರೋದೇ ಅದು ಚೈನ. ಹಾಂ, ಅದಕ್ಕೆ ನೋಡಿರಿ, ನಮಗೂ ಮುಂದೆ ಆ ಪರಿಸ್ಥಿತಿ ನಮಗೂ ಬಂದ್ರೆ ಬರ್ಬೋದು. ನೋಡಿರಿ, ತಂದೆ ತಾಯಿ ನೀವಿದ್ದು ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಚಂದಾಗ ನೋಡ್ಕೊರಿ. ವಯಸ್ಸಾದ ತಂದೆ ತಾಯಿಗೆ ಈ ರೀತಿ ಮಾಡಬೇಡ್ರಿ.
ನಾ ಹೋಗ್ತೀನೋ ತಂಗಿ.
ಬರ್ರಿ, ನಾವು ಕೈಪಲ್ ಮಾಡೋಣ ಬರ್ರಿ, ಮತ್ತೇನು ಮಾಡೋದು ಬರ್ರಿ.
ಈ ಕಡೆ ನೋಡೋಣ ಬರ್ರಿ, ಏನಾರ ಅದ.